ನಮ್ಮ ಈ ಯಾವ ರೀತಿಯಾಗಿ ಶ್ರೀ ಶನೇಶ್ವರ ಸ್ವಾಮಿ ಮುಖಪ್ಪ ಸ್ವಾಮಿಗಳು ನಮ್ಮ ಮನೆಯಲ್ಲಿ ಮುಖಪ್ಪ ಸ್ವಾಮಿಗಳು ಉಬ್ಬತ್ತಿ ಆದ್ರಂತ ಹೇಳ್ತೇನೆ ಕೇಳ್ರಿ. ಶಿವಾಲಿ ಮುಖಪ್ಪ ಸ್ವಾಮಿಗಳೇ ಅಜ್ಜರ್ ಅಂತ ಅಂದು ತೋರಿಸ್ಕೊಡೋದು. ಅಲ್ಲಿವರೆಗೂ ಸಾತನಹಳ್ಳಿ ಅಜ್ಜರೇ ನಮಗೆ ತೋರಿಸಿಕೊಡೋದು. ಅಲ್ಲಿವರೆಗೂ ನಮಗೆ ಗೊತ್ತಿದ್ದಿಲ್ಲ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರದೀಪ್ ಕುಳನ್ ಅಂತೇಳಿ, ಶಾಡಗುಪ್ಪಿ ಗ್ರಾಮದವರು.
ಸಾತನಹಳ್ಳಿ ಮುಖಪಚಾರ ಕರ್ಕೊಂಡು ಹೋಗಿದ್ರಲ್ಲ, ಯಾಕೆ ಕರ್ಕೊಂಡು ಹೋಗಿದ್ರಿ ಏನು ಅಂತ ಒಂದು ಸ್ವಲ್ಪ ಮಾಹಿತಿ ವೀಕ್ಷಕರಿಗೆ ಹೇಳಿ.
ನಮ್ಮ ಶಾಡಗುಪ್ಪಿ ಗ್ರಾಮದೊಳಗೂ ಸಹಿತ ಶ್ರೀ ಶನೇಶ್ವರ ಮುಖಪ್ಪ ಮಹಾಸ್ವಾಮಿಗಳವರು ಅದಾರ. ಅಲ್ಲಿ ನವಗ್ರಹ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ವಿ. ಅದು 48 ದಿನದ ಮುಕ್ತಾಯ ಕಾರ್ಯಕ್ರಮ ಆಗಿದ್ದರಿಂದ ಮಂಡಲ ಪೂಜೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಹಾಗಾಗಿ ಶಾಡಗುಪ್ಪಿ ಗ್ರಾಮದವರೆಲ್ಲ ಭಿನ್ನ ಮಾಡಿಕೊಂಡು ಅಜ್ಜಾರನ್ನ ಮೆರವಣಿಗೆ ಮಾಡ್ಕೊಳಕ್ಕೆ ನಾವೇನು ಮಾಡಿದ್ವಿ ಅಂದರೆ ಶಿವಾಲಿ ಮುಖಪ್ಪ ಅಜ್ಜಾರನ್ನ ಸಹಿತ ಕರ್ಕೊಂಡೋಗಿದ್ವಿ. ಊರೊಳಗೆಲ್ಲ ಅಜ್ಜಾರನ್ನ ಇವತ್ತು ನಿನ್ನೆ ಕರ್ಕೊಂಡೋಗಿ ಮೆರವಣಿಗೆ ಮಾಡಿಕೊಂಡು ಒಂದು ಮನೆಯೊಳಗೆ ಯಲ್ಲಪ್ಪ ಪಡೆಪ್ಪನವ್ರ ಮನ್ಯಾಗ ಅಜ್ಜಾರು ವಾಸ್ತವ ಹೂಡಿದ್ರು. ಅಲ್ಲಿಂದ ಅಜ್ಜಾರ ಶನೇಶ್ವರ ಮುಖಪ್ಪ ಅಜ್ಜಾರ ಮಠಕ್ಕೆ ಇವತ್ತು ಬೆಳಗ್ಗೆ ಮೆರವಣಿಗೆ ಮೂಲಕ ಕರ್ಕೊಂಡು ಹೋದ್ವಿ. ಕರ್ಕೊಂಡು ಹೋದ್ಮೇಲೆ ಅಜ್ಜಾರು ಬಂದರು, ಎಲ್ಲೆಲ್ಲ ಪಾದ ಪೂಜೆಗಳನ್ನು ಮುಗಿಸಿದ್ವಿ. ನಮ್ಮಲ್ಲಿ ಶನೇಶ್ವರ ಮುಖಪ್ಪ ಅಜ್ಜಾರ ಸಹಿತ ಅನೇಕ ಪವಾಡಗಳನ್ನು ಮಾಡಿದ್ದಾರೆ. ಹಿಂದೆ ಶಿವಾಲಿ ಮುಖಪ್ಪಜ್ಜರ ಸಹಿತ ಏನು ಪವಾಡ ಮಾಡಿದಾರಲ್ಲ, ಅದೇ ರೀತಿ ಶನೇಶ್ವರ ಮುಖಪ್ಪಜ್ಜರ ಸಹಿತ ಅದೇ ಪವಾಡಗಳನ್ನು ನಡೆಸ್ಕೊಂಡು ಹೊಂಟಾರ. ಈ ಅಜ್ಜಾರು ಆ ಅಜ್ಜಾರು ಎಲ್ಲ ಒಟ್ಟಿಗೆ ಪಾದ ಪೂಜೆ ನೋಡಿದ್ರಿಂದ ನಮ್ಮೂರು ಇವತ್ತು ಸುದೈವದಿಂದ ಕ್ಷಣನ ಅನುಭವಿಸೈತಿ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇವರು ಶಾಡಗುಪ್ಪಿ ಶನೇಶ್ವರ ಮುಖಪ್ಪ ಮಹಾಸ್ವಾಮಿಗಳ ಸನ್ನಿಧಿಯವರ ಅಜ್ಜಾರನ್ನ ನೋಡ್ಕೊಳ್ತಾ ಇರೋದು ಇವ್ರ ಮನೆಯಲ್ಲಿ ಅಜ್ಜಾರು ಹುಟ್ಟಿದ್ದು. ಅಂದರೆ ಇವಾಗೆಲ್ಲ ಪವಾಡಗಳನ್ನು ಇವರೇ ತೋರಿಸ್ಕೊಡ್ತಾ ಇರೋದು. ಇವ್ರ ಹೆಸರು ಮಾರ್ತಂಡಜ್ಜ ಕಾಣೇರ್ ಅಂತೇಳಿ. ಇವತ್ತು ಹಾನಗಲ್ ಕುಮಾರಜ್ಜಾರ್ ಸಹಿತ ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಏನಪ್ಪ ಅಂತಂದ್ರೆ, ನಿಮ್ಮ ಶಾಡಗುಪ್ಪಿ ಶನೇಶ್ವರ ಮುಖಪ್ಪ ಸನ್ನಿಧಿ ಐತಲ್ಲ, ಇದು ಮುಂದೊಂದು ದಿನ ದೊಡ್ಡ ಪವಾಡಗಳಾಗಿ ಮಠಗಳು ಆಗ್ತತಿ. ಇಡೀ ಊರು ಹತ್ತಳ್ಳಿಗೆ ಒಂದು ಒಳ್ಳೆಯ ಕಾರ್ಯ ಆಗ್ತತಿ, ಕಷ್ಟಗಳನ್ನ ಪರಿಹಾರ ಮಾಡ್ತದೆ ಅಂತೇಳಿ ಅಜ್ಜಾರು ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಅವರನ್ನು ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಇವರೇ ಹಲವಾರು ಗ್ರಾಮಗಳಿಗೆ ಹೋಗಿ ಭಿನ್ನ ಮಾಡಿದಂತಹ ಮನೆಗಳಿಗೆ ಹೋಗಿ ಪಾದ ಪೂಜೆ ಮಾಡಿಕೊಟ್ಟು ಅವರ ಜನರ ಸಮಸ್ಯೆಗಳನ್ನು ಪರಿಹರಿಸಿ ಬರ್ತಾರೆ. ಅವ್ರ ಹೆಸರು ಮಾರ್ತಂಡಜ್ಜ ಕಾಣೇರ್ ಅಂತೇಳಿ. ಇವಾಗ ಅವ್ರು ಮಾತಾಡ್ತಾರೆ.
ನಿಮ್ಮ ಬಗ್ಗೆ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಮಾರ್ತಂಡ್ ಅಂತ. ನಮ್ಮ ಈ ಯಾವ ರೀತಿಯಾಗಿ ಶ್ರೀ ಶನೇಶ್ವರ ಸ್ವಾಮಿ ಮುಖಪ್ಪ ಸ್ವಾಮಿಗಳು ನಮ್ಮ ಮನೆಯಲ್ಲಿ ಮುಖಪ್ಪ ಸ್ವಾಮಿಗಳು ಉಬ್ಬತ್ತಿ ಆದ್ರಂತ ಹೇಳ್ತೇನೆ ಕೇಳ್ರಿ. ಸುಮಾರು ವರ್ಷದ ಹಿಂದುಗಡೆ, ಅಂದರೆ 4 ವರ್ಷದ ಹಿಂದುಗಡೆ ಯಲ್ಲಪ್ಪ ಪಡೆಯಪ್ಪನವರ ಮನೆಗೆ ಶ್ರೀ ಮುಖಪ್ಪ ಸ್ವಾಮಿಗಳು, ಸಾತನಹಳ್ಳಿ ಮುಖಪ್ಪ ಸ್ವಾಮಿಗಳು ಶಿವ ಬಂದಿದ್ದರು. ಆವಾಗ ಬಂದಾಗ ಯಲ್ಲಪ್ಪ ಪಡೆಯಪ್ಪನವ್ರ ಮನೆಗೆ ಮುಖಪ್ಪ ಸ್ವಾಮಿಗಳು ಹೋಗಲಿಲ್ಲ. ಅನಾರ್ಥದಿಂದ ತಪ್ಪಿಸಿಕೊಂಡು ಬಂದು ನಮ್ಮ ಮನೆಗೆ ಬಂದರು. ಅಂದರೆ ನಾವು 40 ವರ್ಷದಿಂದ ಶನೇಶ್ವರ ಮೂರ್ತಿಯ ಪೂಜೆಯನ್ನು ಮಾಡ್ಕೊಂಬರ್ತಾರೆ ನಮ್ಮ ತಂದೆಯವರು. ಹಾಗೆ ಮನೆಯೊಳಗೆ ನಾವು ಪೂಜೆ ಮಾಡ್ಕೊಂಬರೋದು. ಒಂದು ಸಲ ಬಂದಾಗ ಶಿವಾಲಿ ಮುಖಪ್ಪ ಸ್ವಾಮಿಗಳು ಬಂದಾಗ ತಪ್ಪಿಸಿಕೊಂಡು ನಮ್ಮ ಮನೆಗೆ ಬಂದರು. ನಮ್ಮ ಮನೆಗೆ ಬಂದಾಗ ಈ ನಮ್ಮ ಶನೇಶ್ವರ ಮುಖಪ್ಪ ಸ್ವಾಮಿಗಳನ್ನು ಇವರು ಅಜ್ಜವರು ಅಂತ ಅಂದು ಗುರುತಿಸಿ ತೋರಿಸಿಕೊಟ್ಟು ಹೋದರು. ಅದೇ ರೀತಿಯಾಗಿ ತೋರಿಸಿಕೊಂಡು ಹೋದಾಗ ನಾವು ಹಲವಾರು ವರ್ಷದಿಂದ ಆ ಮುಖಪ್ಪ ಸ್ವಾಮಿಗಳನ್ನು ದಿನ ನಮ್ಮ ಮನೆಯಲ್ಲಿ ಜಳಕ ಪೂಜೆ ಲಿಂಗದಾಣೆ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇದ್ವಿ. ಶಿವಾಲಿ ಮುಖಪ್ಪ ಸ್ವಾಮಿಗಳೇ ಅಜ್ಜರಂತ ಅಂದು ತೋರಿಸಿಕೊಡೋದು. ಅಲ್ಲಿವರೆಗೂ ಸಾತನಹಳ್ಳಿ ಅಜ್ಜರೇ ನಮಗೆ ತೋರಿಸಿಕೊಡೋದು.
ಸಾತ್ನಳ್ಳಿ ಅಜ್ಜರೇ
ಅಲ್ಲಿವರೆಗೂ ನಮಗೆ ಗೊತ್ತಿದ್ದಿಲ್ಲ. ಆ ರೀತಿಯಾಗಿ ತೋರಿಸಿಕೊಟ್ಟಾದ್ಮೇಲೆ ನಾವು ನಮ್ಮ ಮನೆಯಲ್ಲಿ ಲಿಂಗದಾನ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾಯಿದ್ವಿ. ಕೆಲವು ಟೈಮ್ ಒಂದು ವರ್ಷ ಆಯಿತು ತೋರಿಸಿಕೊಟ್ಟು ಅಜ್ಜರು ಮನೆಯಲ್ಲೇ ನಾವು ಪೂಜೆಯನ್ನು ಮಾಡ್ಕೊಂಡು ಹೋಗ್ತಿದ್ವಿ. ಒಂದು ವರ್ಷ ಆದ ಮೇಲೆ ನಮ್ಮ ಭೂಮಿಯಲ್ಲೇ ಬೋರಿನ ಪಾಯಿಂಟಿಂದ ಒಂದು ಬೋರನ್ನು ಹೊಡೆಸಿದ್ವಿ. ಆ ಬೋರಿನ ಪೈಪೇ ಕಳವಾಗಿದ್ವು. ಕಳವಾದಾಗ ನಾವು ಚರ್ಚೆ ಮಾಡಿದ್ವಿ. ಬೇಜಾರಾತಂದ್ರೆ ನಮ್ಮ ಮಠದಲ್ಲೇ ನಮ್ಮ ಮನೆಯಲ್ಲೇ ಅಜ್ಜ ಇದ್ದರೂ ಸಹ ಕಳವಾದ ಅಂತಂದು ಬೇಜಾರಾದ್ವಿ. ಶಿವಾಲಯ ವಿಚಾರದಾಗ ನಮ್ಮ ಶನೇಶ್ವರ ಮುಖಪ್ಪ ಸ್ವಾಮಿಗಳಿಗೆ ನಾವು ಅಂದ್ವಿ, ಅಜ್ಜ ಆಗಿದ್ದೆ ಕರೆವಾದ್ರೆ ಕಳವು ಕದ್ದವ್ರ ಮನೆ ಯಾರ್ದು ತೋರಿಸಿಕೊಡು ಅಂತ ಅಂದ್ವಿ. ಮುಖಪ್ಪ ಸ್ವಾಮಿಗಳು ಅದೇ ರೀತಿಯಾಗಿ ನಾನು ತೋರಿಸ್ಕೊಡ್ತೇನೆ ಎಂದು ಆ ನಮ್ಮ ಶನೇಶ್ವರ ಮುಖಪ್ಪ ಸ್ವಾಮಿಗಳು ತೋರಿಸ್ಕೊಟ್ರು. ಅವಾಗಿಂದ ಒಂದು ಕುರು ಇದೆ, ಒಂದು ಪವಾಡ ಇದೆ ಅಂತ ಗೊತ್ತಾಯಿತು. ಹಾಗೆ ಹಲವಾರು ಪವಾಡಗಳು ಹಳ್ಳಿ ಮ್ಯಾಗ ಹೋದಾಗ ತಾಳಿ ಸರ ಕಳವಾತು, ಬೋರಿನ ಪಾಯಿಂಟ್ ಆಯಿತು, ಎಲ್ಲ ರೀತಿಯಾಗಿ ಕೊಡ್ಕೊಂತ ಬಂದರು. ಎಲ್ಲ ಉತ್ಪತ್ತಿಯಾಗಿ ಭಾಳ ಚಂದ ನಡೀತಾ ಐತಿ. ಎಲ್ಲ ಇದಕ್ಕೆ ಆಶೀರ್ವಾದ ಶಾತನಹಳ್ಳಿ ಶಿವಾಲಿ ಮುಖಪ್ಪ ಸ್ವಾಮಿಗಳ ಆಶೀರ್ವಾದ, ಶ್ರೀ ಶನೇಶ್ವರ ಸ್ವಾಮಿ ಮೇಲೆ ಆಶೀರ್ವಾದ ಇದೆ.
ಶಾಡಗುಪ್ಪಿ ಶನೇಶ್ವರ ಮುಖಪ್ಪಜ್ಜರ ಸಹಿತ ಅಲ್ಲಿ ಯಾವಾಗಲೂ ಹಳೆಯ ಕಾಲದಿಂದನೂ ಶನೇಶ್ವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಪೂಜೆಯನ್ನು ಮಾಡ್ಕೊಂಬಂದಿದ್ರು. ಯಾರು ಮಲ್ಲೇಶಪ್ಪ ಕಾಣೇರವ್ರ ಮನೆಯೊಳಗೆ. ಅಲ್ಲಿಂದ ಪೂಜೆ ಮಾಡ್ಕೊಂಬಂದಾಗ ಒಂದು ದಿನ ಶನೇಶ್ವರ ಮುಖಪ್ಪಜ್ಜರು ಅಲ್ಲಿ ಅದೇ ಗ್ರಾಮದಲ್ಲಿ ಜನಿಸಿ ಒಂದು ಪೈಪಿನ ಕಳುವನ್ನು ಆಗಿರ್ತೈತಿ. ಅದನ್ನು ಪವಾಡವನ್ನು ಕಳುವಾದವ್ರ ಮನೆ ತೋರಿಸಿ ಆ ಪವಾಡವನ್ನು ಪತ್ತೆ ಹಚ್ಚೋದ್ರ ಮೂಲಕ ಅಜ್ಜಾರು ಮುನ್ನೆಲೆಗೆ ಬರ್ತಾರೆ. ಮುನ್ನೆಲೆಗೆ ಬಂದು ಇವಾಗ 3ರಿಂದ 4 ವರ್ಷ ಆಗೈತಿ. ಈಗ ದೊಡ್ಡ ಮಟ್ಟದೊಳಗೆ ನಿಧಿಗಳನ್ನ ಹಿಡಿಯುವಲ್ಲಿ ಹಾಗೂ ಅನೇಕ ಬೋರ್ವೆಲ್ ಪಾಯಿಂಟ್ಗಳನ್ನು ಕೊಡೋದ್ರಾಗಲಿ, ಆಮೇಲೆ ಹಬ್ಬದ ಹೋರಿಗಳಿಗೆ ಮಾಟ ಮಂತ್ರಗಳಿಂದ ದೂರ ಮಾಡೋದನ್ನಾಗಲಿ ಎಲ್ಲವನ್ನ ಸಂಕಷ್ಟಗಳನ್ನು ಪರಿಹಾರ ಮಾಡ್ತಿದ್ದಾರೆ. ಪ್ರತಿ ಶನಿವಾರ ಮತ್ತು ಸೋಮವಾರ ಅಜ್ಜಾರ್ದು ಹೇಳಿಕೆ ಕಾರ್ಯಕ್ರಮ, ಅದು ಮುಕ್ಕಪ್ಪಜ್ಜರ ಆಶೀರ್ವಾದ ಕಾರ್ಯಕ್ರಮ ಇರ್ತೈತಿ. ಇದು ದಿನ ಶನಿವಾರ ಮತ್ತು ಸೋಮವಾರ, ಪ್ರತಿ ಶನಿವಾರ ಸೋಮವಾರ ಪ್ರಸಾದ ಕಾರ್ಯಕ್ರಮವೂ ಕೂಡ ಇರ್ತೈತಿ. ಬಂದಂಥ ಭಕ್ತರುಗಳು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಹರಕೆಗಳನ್ನು ತೀರಿಸಿ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ತಾರೆ. ಇದು ನಮ್ಮೂರ ಅಜ್ಜಾರಿಗೆ ಒಂದು ನಮ್ಮ ಶಾಡಗುಪ್ಪಿ ಗ್ರಾಮಕ್ಕೆ ಒಲ್ದಿದ್ದು ನಮ್ಮ ಪುಣ್ಯ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸಾತೇನಹಳ್ಳಿ ಮೂಕಪ್ಪಜ್ಜರ ಬಗ್ಗೆ ನಮ್ಗೆ ನಾವು ಸಣ್ಣವರಿಂದನೂ ಗೊತ್ತಿತ್ತು ರೀ. ನಾವು ಅವಾಗೆಲ್ಲ ಬಂದಿದ್ವಿ. ಇಲ್ಲೆಲ್ಲ ಅಜ್ಜರು ಅವಾಗಿನ ದೇವ್ರುಗಳನ್ನು, ಹಳೆಯ ದೇವರುಗಳನ್ನ ಪವಾಡಗಳನ್ನು ಮಾಡೋದು, ಬೋರ್ವೆಲ್ ಪಾಯಿಂಟ್ಗಳನ್ನಾಗಲಿ, ಇಲ್ಲಿ ಸಹಿತ ಅನೇಕ ಪವಾಡಗಳನ್ನ ಕೇಳ್ಪಟ್ಟೇನಿ. ಅದೇ ರೀತಿ ಎಲ್ಲ ಊರುಗಳಿಗೆ ಹೋಗಿ ಅಜ್ಜರೀಗ ತೆರಳಿ ಎಲ್ಲ ಭಕ್ತರ ಸಮಸ್ಯೆಗಳನ್ನು ಪರಿಹರಿಸಾಕತ್ತಾರ. ಹಾಗಾಗಿ ಈ ಅಜ್ಜಾರ್ ನಾವು ಸಣ್ಣರಿಂದ ನೋಡ್ಕೊಂಬಂದೇವಿ. ಶಾಂತೇಶ್ ದೇವಸ್ಥಾನ ನೋಡೋಕೆ ಬಂದಾಗ ಸಾತೇನಹಳ್ಳಿ ಅಜ್ಜರನ್ನ ನೋಡ್ಕೊಂಡು ಹೋಗಿದ್ವಿ. ಹೀಗೆ ನಮ್ಮ ಸಾತೇನಹಳ್ಳಿ ಅಜ್ಜರು ಅವಾಗಿಂದನ ಪವಾಡ ಬಗ್ಗೆ ಗೊತ್ತು ನಮ್ಮ ಶಾಡಗುಪ್ಪಿ ಗ್ರಾಮಕ್ಕೆ. ಈ ಶಾಡಗುಪ್ಪಿ ಗ್ರಾಮಕ್ಕೆ 8 ವರ್ಷದಿಂದ ಸಹಿತ ಒಬ್ಬರು ಯಲ್ಲಪ್ಪ ಪಡೆಯಪ್ಪನವ್ರು ಕರ್ಕೊಂಡು ಅಜ್ಜಾರನ್ನ ವರ್ಷಗಟ್ಟಲೆ ಒಂದು ವರ್ಷ ಅವ್ರ ಒಂದು ಮನೆ ಕರ್ಕೊಂಡೋಗಿ ವರ್ಷಕ್ಕೊಮ್ಮೆ ಅಜ್ಜಾರ ಸೇವೆಯನ್ನು ಮಾಡ್ತಾರೆ. ಅವ್ರ ಪಾದ ಪೂಜೆ ಮಾಡಿ ಆಮೇಲೆ ಹಿಂದೆ ಅವ್ರ ಮನೆ ಹಿಂದೆ ಮುಂದೆ ಎಲ್ಲ ಅಜ್ಜಾರನ್ನ ಆಶೀರ್ವಾದ ಮಾಡಿಸಿ ಅವ್ರ ಮನೆಯೊಳಗೆ ಹಿಂದೆ ಯಾವಾಗಲೂ ಬಣವೆಗಳು ಬೆಂಕಿ ಹತ್ತಿತ್ತು. ಅವುಗಳನ್ನು ಎಲ್ಲ ಪರಿಹರಿಸಿ ಊರಾಗ ಭಾಳ ಆಗಿದ್ವು. ಆ ವರ್ಷ 8 ವರ್ಷದಿಂದ ಆಗ್ತಿದ್ವು. ಆ ವರ್ಷ ಯಲ್ಲಪ್ಪ ಪಡೆಯಪ್ಪನ ಮನೆಯವರು ಬರೋದ್ರ ಮೂಲಕ ಆ ವರ್ಷದಿಂದ ನಮ್ಮ ಊರು ಗ್ರಾಮದಲ್ಲಿ ಬಣವೆಗಳು ಬೆಂಕಿ ಹತ್ತಿದ್ವಲ್ಲ, ಅವು ಮುಕ್ತಿಯಾಗಿ ಪರಿಹಾರಗೊಂಡೈತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಕಾರಣಕರ್ತರಂತ ಹೇಳಿ ಸಾತನಹಳ್ಳಿ ಶಿವಾಲಿ ಮೂಕಪ್ಪಜ್ಜಾರ ಇದಕ್ಕೆ ಮೇನ್ ಕಾರಣ. ಹಿಂದೆ ಯಾವುದೇ ರೀತಿ ಬಣಿ ಹತ್ತಿದ್ವಲ್ಲ, ಇವು ಅಜ್ಜಾರ್ ಬಂದಾಗಿಂದ 8 ವರ್ಷದಿಂದ ಯಾವುದೇ ರೀತಿ ಬಣವಿ ಇದುವರೆಗೂ ಒಂದು ಹತ್ತಿಲ್ಲ. ಅಷ್ಟು ಅಜ್ಜಾರು ಬಂದಾಗಿಂದ ಒಳ್ಳೇದಾಗೈತೆ ಶಾಡಗುಪ್ಪಿ ಗ್ರಾಮಕ್ಕೆ.